ಮೊನ್ನೆ ನಡೆದ ಬೀದರ್ ಮತ್ತು ಶಿವಮೊಗ್ಗದಲ್ಲಿ ಸಿಇಟಿ ಪರೀಕ್ಷೆ ಬರೆಯಲು ಬಂದಿದ್ದ ವಿದ್ಯಾರ್ಥಿಗಳ ಜನಿವಾರಕ್ಕೆ ಸಂಬಂಧಿಸಿದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಕಿಚ್ಚು ಹತ್ತಿರುವ ಹಾಗೆ ಜಮಖಂಡಿಯಲ್ಲಿಯೂ ಸಹ ಹತ್ತಿಕೊಂಡಿದೆ. ಹೌದು, ಜಮಖಂಡಿ ತಾಲೂಕಾ ಬ್ರಾಹ್ಮಣ ಸಂಘ ಹಾಗೂ ಸಕಲ ಜನಿವಾರ ಪರಿವಾರ, ವಿಶ್ವಕರ್ಮ ಸಮಾಜ, ಮರಾಠ ಸಮಾಜ, ರಜಪೂತ ಸಮಾಜ, ವಿಶ್ವ ಹಿಂದೂ ಪರಿಷತ್ತು ತಾಲೂಕಾ ಘಟಕ ಸಹಯೋಗದೊಂದಿಗೆ ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಪವಿತ್ರ ಜನಿವಾರ ತೆಗೆಯುವಂತೆ ಆಗ್ರಹಿಸಿ ಸರ್ವಧರ್ಮ ವಿರೋಧಿ ನಡೆಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಧರ್ಮ ರಕ್ಷಣೆಗಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಘಟನೆಗೆ ಸಂಬಂಧಪಟ್ಟಂತೆ ಜಮಖಂಡಿಯಲ್ಲಿ ಸಕಲ ಜನಿವಾರ ಪರಿವಾರದವರು ಆಗಮಿಸಿ ಸರ್ಕಾರದ ವಿರುದ್ಧ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಜನಿವಾರ ಪರಿಹಾರದವರ ಘೋಷಣೆ ಜೋರಾಗಿತ್ತು. ಇದು ನಮ್ಮ ಶ್ರೀರಾಮನ ಭರತಖಂಡವಾದ ಈ ಒಂದು ಪವಿತ್ರವಾದ ಭರತ ಭೂಮಿ. ಇದು ಸನಾತನವಾದದ್ದು, ಸಂಪ್ರದಾಯವಾದದ್ದು. ಇಲ್ಲಿ ಎಲ್ಲ ಹಿಂದೂಗಳ ಸಂಘಟನೆ ಅಧಿಕವಾಗಿದೆ. ಇಂತಹ ಹಿಂದೂಗಳ ಮನಸ್ಸಿಗೆ ಲಜ್ಜೆ ತರುವಂತಹ ಸಿಇಟಿ ಪರೀಕ್ಷೆಗೆ ಹಾಜರಿರುವಂತಹ ವಿದ್ಯಾರ್ಥಿಯು ವಿದ್ಯಾರ್ಥಿಯ ನಮ್ಮ ಸನಾತನ ಧರ್ಮಕ್ಕೆ ಬದ್ಧವಾದ ಒಂದು ಮಹತ್ವದಿಂದ ಕೂಡಿದಂಥ ಜನಿವಾರ ಬೆಂಕಿಗೆ ಸಮಾನವಾದದ್ದು. ಅದನ್ನು ಮುಟ್ಟೋದು ಅಂತಂದರೆ ಒಂದು ದೊಡ್ಡವಾದ ಅಪಾಯಕ್ಕೆ ಗುರಿಯಾಗುವ ಪ್ರಸಂಗವಾಗಿದೆ. ಅದನ್ನು ತೆಗೆದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಜನಿವಾರ ಹಾಕಿಕೊಂಡಿರುವ ನಮ್ಮ ಹಿಂದೂಗಳಿಗೆ ಈ ಘಟನೆ ಖಂಡನೀಯವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು ಎಂದು ಹೇಳಿದರು. ಸನಾತನ ಧರ್ಮವನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ ಅಂತ ಸರ್ಕಾರಕ್ಕೆ ಹೇಳಿದರು. ಈ ಸನಾತನ ಧರ್ಮಕ್ಕೆ ರಕ್ಷಣೆ ಸಿಗದಿದ್ದರೆ ನಾವು ಶಸ್ತ್ರಧಾರಿಗಳು ಹೌದು, ಶಾಸ್ತ್ರಧಾರಿಗಳೂ ಹೌದು. ಮುಂದೆ ನಾವು ಪರಶುರಾಮನಂತೆ ಶತ್ರುವನ್ನು ಹಿಡಿದುಕೊಂಡು, ಕೊಡಲಿಯನ್ನು ಹಿಡಿದುಕೊಂಡು ಹೋರಾಡಲು ಸಿದ್ಧವಿದ್ದೇವೆ ಎಂದು ರಾಮನ ಸಮಾಜದ ಶ್ರೀಗಳು ಉಗ್ರವಾಗಿ ಹೇಳಿದ್ದಾರೆ. ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಹೆಣ್ಣು ಮಕ್ಕಳು ಹಾಗೂ ಚಿಕ್ಕ ಮಕ್ಕಳು ಸೇರಿದಂತೆ ವಯೋವೃದ್ಧರು ಸಹ ಆಗಮಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ಸಕಲ ಜನಿವಾರ ಸಮುದಾಯದವರು, ಪೂಜ್ಯರು, ಮಠಾಧೀಶರು ಆಗಮಿಸಿ ಜಮಖಂಡಿಯ ಮಿನಿ ವಿಧಾನಸೌಧದಲ್ಲಿ ತಾಲೂಕಾ ಉಪವಿಭಾಗಾಧಿಕಾರಿಗಳು ಶ್ವೇತಾ ಬಿಡಿಕರ್ ಅವರು ತಾಲೂಕಾ ದಂಡಾಧಿಕಾರಿಗಳು ಸದಾಶಿವ ಮಕ್ಕೋಜಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಪರಿವಾರವು ಇದನ್ನು ತೀವ್ರವಾಗಿ ಖಂಡಿಸುತ್ತದೆ. ಆದ್ದರಿಂದ ಶ್ರೀ ಸನ್ಮಾನ್ಯ ಸಾಹೇಬರು ಎಲ್ಲ ಶಾಲಾ ಕಾಲೇಜುಗಳು ತಪ್ಪಿತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಕರ್ನಾಟಕ ಸರ್ಕಾರವು ಮುಂದಿನ ದಿನಗಳಲ್ಲಿ ಇಂಥ ರೀತಿಯ ಘಟನೆಗಳು ಮರುಕಳಿಸದಂತೆ ತೀವ್ರ ಕ್ರಮ ವಹಿಸಿ ಪರೀಕ್ಷಾ ಸಂದರ್ಭದಲ್ಲಿ ಜನಿವಾರ, ತಾಳಿ, ಮೂಗುತಿ ತೆಗೆಸುವುದನ್ನು ಕೈಬಿಟ್ಟು.